ಗುರುಭ್ಯೋ ನಮಃ. ನಮಸ್ಕಾರ. ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಒಂದು ದುಃಖಕರವಾದ ವಿಷಯವನ್ನು ನಾನಿಲ್ಲಿ ಹೇಳ್ತಾ ಇದ್ದೇನೆ. Hunsur ತಾಲೂಕಿನ ರಂಗಭೂಮಿಯ ಭೀಷ್ಮ ಅಂತಲೇ ಕರೆಸ್ಕೊಂಡಿರುವಂತಹ ಸುಮಾರು 80 ವರ್ಷದ ಇಳಿ ವಯಸ್ಸಿನ DTN ಎಂದೇ ಹೆಸರಾಗಿರುವಂತಹ ದೊಡ್ಡ ತಮ್ಮ ನಾಯಕ ಗುರುಗಳು ನಮ್ಮನ್ನಾಗಲಿದ್ದಾರೆ. ಅವರು Hunsur ನಲ್ಲಿ ಹಾಗೂ ಇಡೀ ಕರ್ನಾಟಕದಾದ್ಯಂತ ಸುಮಾರು 500ಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿ ಕಂಪನಿ ನಾಟಕಗಳಾದಂತಹ ಗಂಡನ ಮನೆ ಇರ್ಬೋದು, ಮುದುಕನ ಮದುವೆ ಇರ್ಬೋದು, ಕುಂಟಕೋಣ ಮೂಕಜಾಣ ಇರ್ಬೋದು, ಚಿನ್ನದ ಗೊಂಬೆ ಇರ್ಬೋದು, ಹೀಗೆ ಸಾಮಾಜಿಕ ನಾಟಕಗಳಲ್ಲಿಯೂ ಅಲ್ಲದೆ ಪೌರಾಣಿಕ ನಾಟಕಗಳಲ್ಲಿಯೂ ಸಹ ತಮ್ಮದೇ ಛಾಪನ್ನು ಮೂಡಿಸಿ Hunsur ನಲ್ಲಿ ಜನಪ್ರಿಯರಾಗಿದ್ದರು. ಅವರಿಂದ ಬಹಳಷ್ಟು ಜನ ಯುವ ಕಲಾವಿದರುಗಳು ರಂಗಭೂಮಿಯಲ್ಲಿ ಬೆಳಕಿಗೆ ಬಂದಿದ್ದಾರೆ. ಅಂತಹ ಒಂದು ಕಣ್ಮಣಿ ನಮ್ಮನ್ನು ಅಗಲಿರುವುದು ನಿಜಕ್ಕೂ ಒಂದು ರಂಗಭೂಮಿಯ ಕ್ಷೇತ್ರಕ್ಕೆ, Hunsur ತಾಲೂಕಿನ ಕಲಾವಿದರ ಕ್ಷೇತ್ರಕ್ಕೆ ತುಂಬ ನಷ್ಟವಾಗಿದೆ. ಅವರಿಗೆ ನುಡಿನಮನವನ್ನು ಸಲ್ಲಿಸುವ ಕಾರ್ಯಕ್ರಮವೊಂದು Hunsur ನಲ್ಲಿ ನಡೀತು. ಇದನ್ನು ಶ್ರೀಯುತ Kumar Arasegowಡರವರು ಆಯೋಜನೆ ಮಾಡಿದರು. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮದಲ್ಲಿ ಏನು ಆಸ್ಪತ್ರೆ ಮಹಾದೇವ ಮಿತ್ರ ಬಳಗ ಇರ್ಬೋದು, Kumar Arasegowda ಮಿತ್ರ ಬಳಗ ಇರ್ಬೋದು, ಯುವಕಲಾ ರಂಗದವರು ಇರ್ಬೋದು, ಹೀಗೆ ದೊಡ್ಡ ತಮ್ಮ ನಾಯಕ ಬಳಗ ಇರ್ಬೋದು, ಹೀಗೆ ಎಲ್ಲ ರಂಗಭೂಮಿಯ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು ಎಲ್ಲ ಒಂದೆಡೆ ಸೇರಿದರು. ಅಂಥ ಒಬ್ಬ ಮಹಾನುಭಾವ, ಮಹಾನ್ ನಟ ನಮ್ಮನ್ನು ಅಗಲಿರುವುದು ರಂಗಭೂಮಿಯ ಕ್ಷೇತ್ರಕ್ಕೆ ತುಂಬಲಾಗದ ನಷ್ಟ ಅಂತ ಹೇಳ್ತಾ, ಆ ಒಂದು ಕಾರ್ಯಕ್ರಮದಲ್ಲಿ ಸೇರಿದ್ದಂತಹ ಅವರ ಬಳಗದ ಅವರ ಶಿಷ್ಯರೊಂದರವರು ಏನೇನು ಮಾತಾಡಿದ್ರು, ಯಾರ್ಯಾರು ಭಾಗವಹಿಸಿದ್ರು ಅನ್ನೋದನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಸಣ್ಣ ಸಣ್ಣ ತುಣುಕುಗಳಾಗಿ ಅದನ್ನು ಚಿತ್ರೀಕರಣವನ್ನು ಮಾಡಿದ್ದೇನೆ. ತಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ನಾವೀಗ ಹೋಗೋಣ. ಹಿರಿಯ ಕಲಾವಿದರು, ನಮ್ಮ ಕಣ್ಮಣಿಗಳು ಆದಂತಹ ದೊಡ್ಡ ತಮ್ಮ ನಾಯಕರವರ ನುಡಿ ನಮನ ಕಾರ್ಯಕ್ರಮವನ್ನು ನೋಡಿಬರೋದಕ್ಕೋಸ್ಕರವಾಗಿ.
ಹಾಗಾಗಿ ನಮ್ಮ Hunsur ತಾಲೂಕಿನ ರಂಗಭೂಮಿ ಕಲಾವಿದರು, ವಿವಿಧ ಸಂಘ ಸಂಸ್ಥೆಗಳ ಒಂದು ಮುಖಂಡರುಗಳು, ದೊಡ್ಡತಮ್ಮ ನಾಯಕರವರ ಒಂದು ಮಿತ್ರ ಬಳಗ, Kumar Arasegowda ಮಿತ್ರ ಬಳಗ, ಕನ್ನಡ ಸಾಹಿತ್ಯ ಪರಿಷತ್ತು, ಎಲ್ಲ ರಂಗಭೂಮಿ ಕಲಾವಿದರಲ್ಲಿ ನಾವೆಲ್ಲರೂ ಅವರಿಗೆ ಒಂದು ಗೌರವವನ್ನು ಸಲ್ಲಿಸುವ ಸಲುವಾಗಿ ಇಲ್ಲಿ ಸೇರಿದ್ದೇವೆ. ನಾವೆಲ್ಲರೂ ಅಗಲಿದ ಜೀವಕ್ಕೆ ಒಂದು ನಿಮಿಷ ಒಂದು ಮೌನಾಚರಣೆ ಮಾಡುವ ಮೂಲಕ ಅವರಿಗೆ ನಾವು ಗೌರವವನ್ನು ಸಲ್ಲಿಸೋಣ.
DTN ರವರನ್ನು ನಾವು ಕಳ್ಕೊಂಡು ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸುವಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ.
DTN ರವರು ನನಗೆ 1980-81ರಲ್ಲಿ ನಾವು ಪ್ರಥಮ ದರ್ಜೆ ಕಾಲೇಜಿಗೆ ಒಂದು ಸಹಾಯಾರ್ಥ ನಾಟಕವನ್ನು ಶ್ರೀನಿವಾಸ್ ಗೌಡರವರ ನೇತೃತ್ವದಲ್ಲಿ ಮಾಡಿದಾಗ ಕುರುಕ್ಷೇತ್ರ ನಾಟಕದಲ್ಲಿ ಅವರು ಕೂಡ ಅಶ್ವತ್ಥಾಮನ ಪಾತ್ರವನ್ನು ನಿರ್ವಹಿಸಿದರು. ಆ ಸಂದರ್ಭದಲ್ಲಿ ಇದೇ MSV ಅಂತ ಏನಿದ್ದಾರೆ ಅವರು ಭೀಮ ಮಾಡಿದರು, ನಾರಾಯಣ ರೈ ಅವರು ಶಕುನಿ ಮಾಡಿದರು, ನಾನು ಅಭಿಮನ್ಯು ಮಾಡಿದ್ದೆ. ಆಗ ಇವರು ನಮಗೆ ಪರಿಚಯ ಆದರು. ಆ ನಂತರ ಅನೇಕ ನಾಟಕಗಳನ್ನು ನಾವು ನೋಡಿದ್ದೀವಿ. ನಾಟಕ ಮಾಡ್ತಾಯಿದ್ರು, ಅದಕ್ಕಿಂತ ಹೆಚ್ಚಾಗಿ ಅವರು ಅತ್ಯುತ್ತಮವಾದ ಶಿಕ್ಷಕರು. ಅವರ ಹ್ಯಾಂಡ್ ರೈಟಿಂಗು ಅಂದರೆ ಬರವಣಿಗೆ ಮುತ್ತಿನಂತೆ ಇತ್ತು. ಅವರಿಂದ ಅನೇಕ ವಿದ್ಯಾರ್ಥಿಗಳು ಇವತ್ತು ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿಯನ್ನು ಹೊಂದಿ ಅನೇಕ ಹುದ್ದೆಗಳನ್ನು ಪಡೆದಿದ್ದಾರೆ, ಜೀವನವನ್ನು ಬಹಳ ಉತ್ತಮವಾಗಿ ಸಾಗಿಸಿದ್ದಾರೆ, ಅತ್ಯುತ್ತಮವಾದ ಶಿಕ್ಷಕರಾಗಿದ್ದರು. ಆ ನಂತರ ಆ ನಾಟಕದಲ್ಲಿ ಅವರ ಪಾತ್ರ ಬರೋದಕ್ಕೆ ಒಂದು ಬೆಳಕರಿಯುವಂಥ ಸಂದರ್ಭ ಬಂದಿತ್ತು. ನಮ್ಮ DT ಜವರೇಗೌಡರು ಸ್ಮಶಾನ ಕುರುಕ್ಷೇತ್ರ ಸೇರಿಸ್ಕೊಂಡ್ಬಿಟ್ರು. ಹಾಗಾಗಿ ಆ ಪಾತ್ರ ಆದ ನಂತರ ನಾವು ಅನೇಕ ನಾಟಕಗಳನ್ನು ಒಟ್ಟಿಗೆ ಮಾಡಿದ್ವಿ. ಕುರುಕ್ಷೇತ್ರದಲ್ಲಿ ಧರ್ಮರಾಯ ಅವರ ಎತ್ತಿದ ಪಾತ್ರ, ಧರ್ಮರಾಯ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದರು. ಅದಾದಮೇಲೆ ಭೀಷ್ಮನ ಪಾತ್ರವನ್ನು ನಿರ್ವಹಿಸ್ತಿದ್ರು. ಅವರಿಗೆ ಯಾವುದೇ ಒಂದು ಸಂಕೋಲೆ ಇಲ್ಲ. ಖಾಸಗಿ ಅಂದರೆ ನಾಟಕ ಅಂತಂದರೆ ಸಾಮಾಜಿಕ, ಪೌರಾಣಿಕ, ಚಾರಿತ್ರಿಕ ಎಲ್ಲ ನಾಟಕಗಳಲ್ಲೂ ಕೂಡ ಅವರು ಪಾತ್ರ ವಹಿಸ್ತಾ ಇದ್ರು. ನಮಗೆ ಟಿಪ್ಪು ಸುಲ್ತಾನ್ ನಾಟಕದಲ್ಲಿ ಪೂರ್ಣಯ್ಯನ ಪಾತ್ರವನ್ನು ಅವರು ನಿರ್ವಹಿಸಿದರು. ಹಾಗೆಯೇ ನಮ್ಮ ಕುರುಕ್ಷೇತ್ರ ನಾಟಕದಲ್ಲಿ ನಾನು ದುರ್ಯೋಧನನ ಮಾಡಿದ್ದಾಗ ಅವರು ಭೀಷ್ಮನ ಪಾತ್ರವನ್ನು ಮಾಡಿದರು, ಒಮ್ಮೆ ಧರ್ಮರಾಯನ ಪಾತ್ರವನ್ನು ಮಾಡಿದರು. ಎಲ್ಲ ಪಾತ್ರಗಳನ್ನು ತುಂಬಿ ಅಭಿನಯಿಸ್ತಿದ್ರು. ಅದರಲ್ಲೂ ಕೂಡ ಸಾಮಾಜಿಕ ನಾಟಕದಲ್ಲಿ ಅವ್ರದ್ದು ಅತ್ಯುತ್ತಮವಾದ ಪಾತ್ರ ನಾನು ನೋಡ್ದಂಗೆ ಅಂತಂದರೆ ಮುದುಕನ ಮದುವೆಯಲ್ಲಿ ರಾಜೀವಪ್ಪನ ಪಾತ್ರ, ಅದನ್ನು ಬಹಳ ಚೆನ್ನಾಗಿ ಅಭಿನಯಿಸ್ತಿದ್ರು. ಜೊತೆಗೆ ನಾಟಕದಲ್ಲಿ ತುಂಬ ಆಸಕ್ತಿ ಇತ್ತು ಅವ್ರಿಗೆ. ಅವರ ಅಭಿನಯ ಇರ್ಬೋದು, ಸಂಭಾಷಣೆ ಇರ್ಬೋದು, ಅವರ ನಾವೇನೇ ಶಾರೀರಿಕ ಭಾಷೆ ಅಂತ ಏನು ಹೇಳ್ತೀವಿ ಆ ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಅವರು ಅಭಿನಯಿಸ್ತಾ ಇದ್ದರು. ಉತ್ತಮ ಕಲಾವಿದರಾಗಿದ್ದರು, ಜೊತೆಗೆ ಉತ್ತಮ ಶಿಕ್ಷಕರಾಗಿದ್ದರು. ಅಷ್ಟೇ ಅಲ್ಲ, ಅವರು ನಿವೃತ್ತಿ ಆದಮೇಲೆ ಯಾವುದಾದ್ರೂ ಶಿಕ್ಷಕ ವೃತ್ತಿನ ಮುಂದುವರಿಸ್ತೀರಾ ನೀವು ಅಂತಂದರೆ, ಇಲ್ಲ, ನಾಟಕಕ್ಕೆ ಒಂದು ತಂಡವನ್ನು ಕಟ್ಕೊಂಡು ನಾಟಕವನ್ನೇ ಮಾಡ್ತಕ್ಕಂಥದ್ದು. ಅದರಲ್ಲೂ ನಮ್ಮ ಈ ಇದರಲ್ಲಿ ಖಾಸಗಿ ಒಂದು ಕಂಪನಿಗಳೇನು ನಾಟಕ ಮಾಡ್ತವೆ, ಅದನ್ನು 3 ಗಂಟೆ ನಾಟಕದ ಸಾಮಾಜಿಕ ನಾಟಕಗಳನ್ನೇ ಹೆಚ್ಚಾಗಿ ಮಾಡೋದಕ್ಕೆ ಅವರು ಒತ್ತು ಕೊಟ್ಟರು. ಪ್ರತಿ ಗಣೇಶನ ಉತ್ಸವದಲ್ಲಿ ಒಂದು ನಾಟಕವನ್ನು ಅವರು ಇಲ್ಲಿ ಕೊಡ್ತಾಯಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಅನೇಕ ಕಲಾವಿದರಿಗೆ ಒಂದು ಅವಕಾಶ ಕಲ್ಪಿಸ್ಕೊಟ್ರು. ಮತ್ತು ಅವರು ಕೂಡ ಉತ್ತಮವಾಗಿ ಅಭಿನಯಿಸ್ತಾ ಇದ್ದರು. ಇಂತಹ ಒಬ್ಬರು ನಾವು ಕಳ್ಕೊಂಡಿರೋದು ಇವತ್ತು ನಮ್ಮ ಆತ್ಮೀಯ ಮಿತ್ರರನ್ನು ಕಳ್ಕೊಂಡಂತೆ ಹಿರಿಯ ಚೇತನವನ್ನು ನಾವು ಕಳ್ಕೊಂಡಿದ್ದೀವಿ. ಬದುಕು ಜಟಕಾ ಬಂಡಿ ವಿಧಿಯದರ ಸಾಹೇಬ ಕುದುರೆ ನೀವು ಹೋಗೆಂದ ಕಡೆಗೆ ಮದುವೆಗೋ ಮಸಣಕೋ ಪದಕುಸಿಯ ನೆಲವಿಹುದು ಮಂಕುತಿಮ್ಮ ಅಂದ್ಬಿಟ್ಟು ಹೇಳಿದ್ದಾರೆ. ಏನೇ ಯಾರೇ ಆಗಿರ್ಬೋದು, ಎಷ್ಟೇ ಉತ್ತುಂಗಕ್ಕೆ ಹೋಗಿದ್ರು ಕೂಡ, ಎಷ್ಟೇ ಉತ್ತಮ ವ್ಯಕ್ತಿಗಳಾಗಿದ್ದರೂ ಕೂಡ ಸಾವು ಒಂದು ದಿವಸ ಬಿಟ್ಟದ್ದಲ್ಲ. ಅಂಥದ್ರಲ್ಲಿ 80 ವರ್ಷ ಪೂರ್ಣಾವಧಿ ಜೀವನವನ್ನು ಮಾಡಿ ಅತ್ಯುತ್ತಮವಾಗಿ ಶಿಕ್ಷಕ ವೃತ್ತಿಯನ್ನು ನಿರ್ವಹಿಸಿ ಸ್ನೇಹಭಾವದಿಂದ ಒಂದು ರೀತಿ ಹೇಳಬೇಕು ಅಂದರೆ ಅವರು ಅಜಾತಶತ್ರು, ಯಾರಿಗೂ ಅಂತ ಭಿನ್ನಾಭಿಪ್ರಾಯ ಅಥವಾ ಇದಿಲ್ಲ, ಎಲ್ಲರ ಜೊತೆ ಸೌಹಾರ್ದತೆಯಿಂದ ನಡ್ಕೊಳ್ತಿದ್ದಂಥ ಒಬ್ಬ ಸರಳ ಸಜ್ಜನಿಕೆಯ ಗೌರವಾನ್ವಿತ ಒಬ್ಬ ಶಿಕ್ಷಕ ಬಂದು ಒಡನಾಡಿ ರಂಗ ಕಲಾವಿದರನ್ನು ನಾವು ಕಳ್ಕೊಂಡು ಇವತ್ತು ನೋವಿನಲ್ಲಿದ್ದೀವಿ ಅಂದರೆ ತಪ್ಪಾಗಲಾರ್ದು. ಇಂತಹ ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ. ಅವರ ಕುಟುಂಬ ವರ್ಗದವರಿಗೆ, ಅವ್ರಿಗೆ ಇತ್ತೀಚೆಗೆ ಸ್ವಲ್ಪ ಆರೋಗ್ಯ ಹೊಂದಿತ್ತು. ನಾನು ಆಗಾಗ ನಮ್ಮ ಸೀನಪ್ಪ ನಾವು ಹೋಗ್ತಾ ಇದ್ವಿ. ನಮ್ಮ ಮನೆಯ ಕೆಳಗಡೆನೆ ಅವ್ರ ಮನೆ ಇರೋದ್ರಿಂದ, ಜೊತೆಗೆ ಅವರ ಅಳಿಯ ನಮಗೆ ತಿಳಿದಂತೆ ನಗರಸಭೆಯಲ್ಲಿ ಕಮಿಷನರ್ ಆಗಿದ್ದರು. ಇತ್ತೀಚೆಗೆ ಅವರು ನಿಧನ ಹೊಂದಿದ್ರು. ಅದಾದ ಮೇಲೆ ಸ್ವಲ್ಪ ಕುಗ್ಗಿ ಹೋದರು ಇವರು. ಅದು ಮಾನಸಿಕವಾಗಿ ಅಂಥವ್ರಿಗೂ ಆಗ್ತದೆ, ತೀರಾ ಆತ್ಮೀಯರನ್ನು ಬದುಕು ಇದಾದಾಗ. ಹಾಗಾಗಿ ಭಾಳ ಸಂಕಟದಲ್ಲಿದ್ದರು. ಹಾಗಾಗಿ ಇತ್ತೀಚೆಗೆ ಇನ್ನು ಸ್ವಲ್ಪ ಬದುಕ್ತಿದ್ರೋ ಏನೋ, ಅವರಿಗೆ ಈ ಒಂದು ನೋವು ಕಾಡೋದಕ್ಕೆ ಶುರುವಾಯಿತು. ಮಧ್ಯದಲ್ಲಿ ಅವರ ಮಧ್ಯಂತರವಾಗಿ ಅವರ ಅಳಿಯ ತೀರ್ಕೊಂಡಂಥದ್ದು. ಆದಾಗ್ಯೂ ಕೂಡ ಅವರ ಮನೆ ಒಳಗಡೆ ಹೋದಾಗ ನಮ್ಮ ಹತ್ರ ಮಾತಾಡ್ತಿದ್ರು, ಎಲ್ಲ ಹೇಳ್ತಿದ್ರು. ಈಗಲೂ ಕೂಡ ನಾಟಕದ ಬಗ್ಗೆ ಆಸಕ್ತಿ, ಅದು ಪುಟ್ಗುಣ ಅಂತ ಹೇಳ್ತಾರಲ್ಲ, ಹಾಗೇನೆ ಅವ್ರಿಗೂ ಭಾಳ ಯಾವುದೇ ನಾಟಕ ಇರ್ಬೋದು, ಕೇವಲ ಒಂದಕ್ಕೆ ಅವ್ರು ಮೀಸಲಾಗಿರಲಿಲ್ಲ. ಸಾಮಾಜಿಕ ಆಗ್ಬೋದು, ಪೌರಾಣಿಕ ಆಗ್ಬೋದು, ಚಾರಿತ್ರಿಕ ಆಗ್ಬೋದು, ಎಲ್ಲ ನಾಟಕಗಳಲ್ಲೂ ಕೂಡ ನಮ್ಮ ಜೊತೆ ಅಭಿನಯಿಸಿದ್ದಾರೆ. ನಾವು ಅವ್ರ ಜೊತೆ ಅನೇಕ ಒಂದು ಒಳ್ಳೆಯ ನಡೆನುಡಿಗಳನ್ನು ನಾವು ಕಲ್ತಿದ್ದೇವೆ.
ಅಲ್ಲಿಂದ ನಾನು ನಾರಾಯಣರಾಯವರು, ಜಯರಾಮಣ್ಣನ ಜೊತೆಯಲ್ಲಿ ಒಂದು ತಂಡದ ಜೊತೆಯಲ್ಲಿ ಹಿರಿಯ ಕಲಾವಿದರ ಸಂಘ ಅಂತೇಳಿ ಅವ್ರು ಮಾಡಿದರು. ಅದ್ರ ಜೊತೆಯಲ್ಲಿ ನಾಟಕ ಮಾಡ್ತಾ ನಾವು ರಣದುಂದುಬಿ, ಅಯ್ಯನ್ ಕ್ಷತ್ರಿಯರು, HM ನಾಯಕರಲ್ಲೆಲ್ಲ ಪಾತ್ರ ಮಾಡ್ಕೊಂಡು ಅದಾದಮೇಲೆ ಆಸ್ಪತ್ರೆ ಮಹಾದೇವರ ತಂಡನ ಸೇರಿದು ಅಲ್ಲಿಂದ ನಮ್ಮ ರಂಗಕಲೆ ಜಾಸ್ತಿ ಬೆಳೀತಾ ಹೋಯಿತು. ನಂತರ ಕುಮಾರ ಅರಸೇಗೌಡರ ಮಿತ್ರ ಬಳಗದಲ್ಲಿ ನಾನು ಒಬ್ಬ ನಟನಾಗಿ ಸೇರಿಕೊಂಡೆ. ಆಮೇಲೆ ದೊಡ್ಡತಮ್ಮ ನಾಯಕರ ನಾಟಕ ತಂಡದಲ್ಲಿ ನಾವು ಸೇರಿಕೊಂಡು ಹೆಚ್ಚಾಗಿ ಮುದುಕನ ಮದುವೆ, ಗಂಡನ ಮನೆ ನಾಟಕನ ಇಡೀ ನಾವು ಕರ್ನಾಟಕದಲ್ಲೆಲ್ಲ ಮಾಡಿದ್ದೀವಿ ಅನ್ನೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಚಾಮರಾಜನಗರದಲ್ಲಿ ಒಂದು ಸತಿ ನಮ್ಮ ನಾಟಕ ಮುದುಕನ ಮದುವೆ ನೋಡಿದಾಗ ವಾಟಾಳ್ ನಾಗರಾಜ್ ಅವರು ಅಲ್ಲಿ ಬಂದಿದ್ದರು. ಎಂಥ ನಾಟಕ ಮಾಡಿದ್ರೆ ನೀವು ಅಂತೇಳಿ 25,000 ರೂಪಾಯಿನ ಆಸ್ಪತ್ರೆ ಮಹಾದೇವರು ದೊಡ್ಡತಮ್ಮ ನಾಯಕ ಅವ್ರ ಕೈಗೆ ಕೊಟ್ಟರು. ನಮ್ಗೆ ಭಾಳ ಖುಷಿ ಆಯಿತು. ಅವ್ರಿಗೆ ಸಂಬಂಧನೇ ಇಲ್ಲ, 5 ನಿಮಿಷ ನಾಟಕ ನೋಡೋಕ್ಕೆ ಅಂತ ಬಂದು ಕೂತವರು ನಾಟಕ ಪೂರ್ತಿ ನೋಡಿ 25,000 ಬಳುವಳಿ ಕೊಟ್ಟು ನಿಮ್ಮ ತಂಡ ಬೆಳೆಸಿ ಅಂತ. ಇನ್ನೂ ನಾನು ಭಾಳ ನೆನ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾವು ಮೂಡಿಗೆರೆಯಲ್ಲಿ ನಾಟಕ ಆಡೋಕ್ಕೆ ಹೋಗಿದ್ದೋ ಒಂದು ಶಾಲೆಯ ಕಟ್ಟಡದ ಸಹಾಯಾರ್ಥವಾಗಿ. ನಾನು, DTN ಆಸ್ಪತ್ರೆ ಮಹಾದೇವ್, ಕುಮಾರ, ಜೂನಿಯರ್ ರಾಜ್ಕುಮಾರ್, ಡಿಂಗ್ರಿ ನಾಗರಾಜ್ ಎಲ್ಲ ಇದ್ದರು. ಅಲ್ಲಿ 1000 ರೂಪಾಯಿ ಟಿಕೆಟ್ ಮಾಡಿದರು. ಮೋಟಮ್ಮ ಅವ್ರು ಬಂದಿದ್ದರು, ಆಗ ಅವ್ರ ಮಂತ್ರಿಗಳು.
ಆ ನಾಟಕನ ನೋಡಿ ಎಂಥ ಅದ್ಭುತವಾದ ನಾಟಕ ಅಂತ. ಟಿಕೆಟು 1000 ರೂಪಾಯಿನೋ ಮಡಗಿದ್ರು. ಆಗಲೇ 1000 ರೂಪಾಯಿ ಕೊಟ್ಟು ಆ ರಂಗಮಂದಿರ ಪೂರ್ತಿ ತುಂಬಿತ್ತು ಅಂದರೆ ನಾನು ನಿಜವಾಗ್ಲೂ ಭಾಳ ಚೆನ್ನಾಗಿ ನಾಟಕ ಆಡಿದ್ದು ಅಂತೇಳಿ ನಮ್ಗೆ ಅನ್ನಿಸ್ತಾ ಇತ್ತು. ಇಲ್ಲಿ ಭಾಳ ನೆನ್ಕೊಳ್ಳೋಕೆ ಇಷ್ಟಪಡೋದೇನು ಅಂದರೆ, ಈಗ 4 ವರ್ಷಗಳ ಕೆಳಗೆ ನನಗೆ DTN master ಅವರಿಗೆ ಮೈಸೂರು ಕಲಾಮಂದಿರದಲ್ಲಿ ಅವ್ರಿಗೆ ಗುಬ್ಬಿ ವೀರಣ್ಣ ಪ್ರಶಸ್ತಿಯನ್ನು ಕೊಟ್ಟರು. ನನಗೆ ರಾಜ್ಕುಮಾರ್ ಪ್ರಶಸ್ತಿಯನ್ನು ಒಂದೇ ವೇದಿಕೆಯಲ್ಲಿ ನನಗೂ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಕೊಟ್ಟರು. ಅದು ಇವತ್ತು ನಾನು ಎಲ್ಲ ಕಡೆ ಶೇರ್ ಮಾಡ್ಕೊಂಡಿದ್ದೇನೆ. DTN ಅವ್ರ ನಮ್ಮ ಗುರುಗಳು ಅವ್ರ ಜೊತೆಯಲ್ಲಿ ನನಗೂ ಪ್ರಶಸ್ತಿ ಬಂತು ಅಂತ ಹೇಳೋಕ್ಕೆ. ನಮ್ಮ ತಂಡ ಬೆಳೀತಾನೆ ಇರಬೇಕು. ಒಂದು ಆಸೆ ಏನು ಅಂದರೆ, ಅವ್ರು ಇವಾಗ ಮನೆ ಮಾಡಿದಾರಲ್ಲ ಚಾಮುಂಡೇಶ್ವರಿ ನಿಲಯ, ಅಲ್ಲಿ ಯಾವಾಗಲೂ ನಾಟಕ ಮಾಡಿಸ್ತಾ ಇದ್ರು ಅವರು. ಅವ್ರ ಮೆಚ್ಚಿನ ನಾಟಕ ಮುದ್ಕನ ಮದುವೆ. ನನಗೀಗಲೂ ಒಂದು ಆಸೆ, ಅವ್ರು ಇಲ್ಲ ಹೇಳ್ತಾನೆ ಇದ್ರು, ನಾನು ಇರೋ ಗಂಟ ಇನ್ನೊಂದು ನಾಟಕ ಆಡಿಸ್ಬಿಡ್ಬೇಕು ಲೋಕೇಶ್ ಬಾಬು ಅಂತ. ನಾನು ಮಾದೇವಣ್ಣ ಕುಮಾರ ಎಲ್ಲ ಹೋದಾಗೆಲ್ಲ ಹೇಳ್ತಾನೆ ಇದ್ರು. ಈಗಲೂ ಒಂದು ಆಸೆ, ದಯವಿಟ್ಟು ಅವ್ರ ನೆನಪಿಗಾಗಿ ಏನು ರಂಗಭೂಮಿಯ ಭೀಷ್ಮ ಅಂತ ಹೇಳಿ ನಾವು ಕರಿತೇವೆ, ಅವರ ಮನೆ ಎದುರುಗಡೆನೇ ಸ್ಟೇಜ್ ಆಗ್ತಾ ಇದ್ದಿದ್ದು ಯಾವಾಗಲೂ. ಇದೊಂದು ಸಾರಿ ಈಗ ಚಾಮುಂಡೇಶ್ವರಿ ಹಬ್ಬ ಬರುತ್ತೆ ಫೆಬ್ರವರಿ ಮಾರ್ಚಿನಲ್ಲಿ. ಅವತ್ತು ನಮ್ಮ ಸ್ನೇಹಿತರು ಕುಮಾರನಿಗೆ, ಆಸ್ಪತ್ರೆ ಮಹಾದೇವು ಎಲ್ಲರಿಗೂ ಕೇಳ್ಕೊಳ್ಳೋದು, ದಾಸಣ್ಣ ಎಲ್ಲರಿಗೂ ಅಲ್ಲೊಂದು ನಾಟಕ ಆಡೋಣ, ನಾವೇ ಸ್ವಂತವಾಗಿ ಮಾಡಿಕೊಂಡೆ ಅಲ್ಲೊಂದು ನಾಟಕ ಆಡಿ ಅವ್ರ ಆತ್ಮಕ್ಕೆ ಒಂದು ಶಾಂತಿ ಸಿಕ್ಕಲಿ ಅಂತೇಳಿ ಆ ದೇವರನ್ನು ಕೇಳ್ಕೊಳ್ತಾ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.